ಗಿಲ್ಲಿ ನಟ bigg boss ಗೆಲ್ತಾರೆ ಅಂತ ಎಲ್ಲರೂ ಮಾತಾಡಿಕೊಳ್ಳುತ್ತಿದ್ದರೆ, ಗಿಲ್ಲಿ ನಟ ವಿನ್ ಆಗಲ್ಲ ಅಂತ ಖ್ಯಾತ ಜ್ಯೋತಿಷಿ ಪ್ರಶಾಂತ್ ಕಿಣಿ ಭವಿಷ್ಯ ನುಡಿದಿದ್ದಾರೆ. ಪ್ರಶಾಂತ್ ಕಿಣಿ ಪ್ರಕಾರ ಈ ಬಾರಿ bigg boss ಗೆಲ್ಲೋದು ಮಹಿಳೆಯಂತೆ. Bigg boss Kannada 12 ಅಂತಿದ್ದ ಹಾಗೆ ಎಲ್ಲರಿಗೂ ಥಟ್ ಅಂತ ಹೊಳೆಯೋದು ಗಿಲ್ಲಿ ನಟ. ಅಷ್ಟರ ಮಟ್ಟಿಗೆ ಗಿಲ್ಲಿ ನಟ ಕನ್ನಡಿಗರ ಮನೆ ಮಾತಾಗಿದ್ದಾರೆ. ಒಳ್ಳೆಯ ಕಾಮಿಡಿ ಟೈಮಿಂಗ್ ಮೂಲಕ ಮೊದಲ ದಿನದಿಂದಲೂ ವೀಕ್ಷಕರಿಗೆ ಮನರಂಜನೆ ನೀಡುತ್ತಾ ಬಂದಿರೋರು ಗಿಲ್ಲಿ ನಟ. ಯಾವುದೇ ಡಬಲ್ ಮೀನಿಂಗ್ ಕಾಮಿಡಿ ಇಲ್ಲದೆ, ಹೊರಗಿನ ವಿಷಯ ತೆಗೆಯದೆ, bigg boss ಮನೆಯಲ್ಲಿ ಏನೇನು ನಡೆಯುತ್ತೋ ಅದನ್ನೇ ಕಾಮಿಡಿಯಾಗಿ ಹೇಳುತ್ತಾ, ಬೆನ್ನ ಹಿಂದೆ ಮಾತಾಡದೆ ನೇರವಾಗಿ ಕಹಿ ಸತ್ಯ ಕಕ್ಕುವ ಮಾತಿನ ಮಲ್ಲಗಿಲ್ಲಿ. Bigg boss ಆಟ ಇನ್ನೂ ಕಮ್ಮಿ ಅಂದರೂ 4 ವಾರಗಳಿವೆ. ಆಗಲೇ ಈ ಬಾರಿ ವಿನ್ನರ್ ಆಗೋದು ಗಿಲ್ಲಿ ನಟನೆ ಅಂತ ಎಲ್ಲರೂ ಮಾತಾಡಿಕೊಳ್ಳುತ್ತಿದ್ದಾರೆ. ಆದರೆ ಖ್ಯಾತ ಜ್ಯೋತಿಷಿ ನುಡಿದಿರುವ ಭವಿಷ್ಯವೇ ಬೇರೆ. ಹೌದು, ಈಗ ಎಲ್ಲಿ ನೋಡಿದರೂ ಯಾರನ್ನೇ ಕೇಳಿದರೂ Bigg Boss Kannada 12 winner Gilli Nata ಅಂತ ಹೇಳೋದು ಸಹಜ. ಆದರೆ ಇದಕ್ಕೆ ವ್ಯತಿರಿಕ್ತವಾದ ಭವಿಷ್ಯವನ್ನ ಖ್ಯಾತ ಜ್ಯೋತಿಷಿ ನುಡಿದಿದ್ದಾರೆ. ಈ ಬಾರಿ ಗಿಲ್ಲಿ ನಟ bigg boss ಗೆಲ್ಲಲ್ಲ ಅಂತ ಜ್ಯೋತಿಷಿ ಪ್ರಶಾಂತ್ ಕಿಣಿ ಪ್ರೆಡಿಕ್ಟ್ ಮಾಡಿದ್ದಾರೆ. ಗಿಲ್ಲಿ ನಟ Bigg Boss Kannada 12 ಗೆಲ್ಲಲ್ಲ ಅಂತ ಜ್ಯೋತಿಷಿ ಪ್ರಶಾಂತ್ ಕಿಣಿ ಭವಿಷ್ಯ ನುಡಿದಿದ್ದಾರೆ. Bigg Boss Kannada 12 winner ಆಗೋದು ಓರ್ವ ಮಹಿಳೆ ಅಂತಲೂ ಜ್ಯೋತಿಷಿ ಪ್ರಶಾಂತ್ ಕಿಣಿ ಪ್ರೆಡಿಕ್ಟ್ ಮಾಡಿದ್ದಾರೆ. ಜ್ಯೋತಿಷಿ ಪ್ರಶಾಂತ್ ಕಿಣಿ ಪ್ರಕಾರ ಟಾಪ್ 3 ಸ್ಪರ್ಧಿಗಳಾಗಿ ಗಿಲ್ಲಿ ನಟ, ಕಾವ್ಯ ಶೈವ, ರಕ್ಷಿತಾ ಶೆಟ್ಟಿ ಹೊರಹೊಮ್ಮಲಿದ್ದಾರಂತೆ.